ವಿವಿಧ ಬೇಡಿಕೆಗೆ ಆಗ್ರಹಿಸಿ ಬಿಎಂಟಿಸಿ ಚಾಲಕರು ಪ್ರತಿಭಟನೆ ಮಾಡಿದ್ದಾರೆ. 100ಕ್ಕೂ ಹೆಚ್ಚು ಇವಿ ಬಸ್ ಚಾಲಕರು Protest ಅನ್ನು ಮಾಡಿದ್ದಾರೆ. ನಮ್ಮ ಬೇಡಿಕೆ ಈಡೇರೋ ತನಕ ಬಸ್ ಅನ್ನ ತೆಗೆಯೋದಿಲ್ಲ ಅಂತ ಪಟ್ಟನ್ನ ಹಿಡಿದಿದ್ದಾರೆ. ಬೆಂಗಳೂರಿನ ದೀಪಾಂಜಲಿ ನಗರ ಡಿಪೋದಲ್ಲಿ ಈ ಒಂದು ಪ್ರತಿಭಟನೆ ಕಂಡುಬಂದಿದೆ. ಬಸ್ಸುಗಳನ್ನ ತೆಗೆಯದೆ ನೂರಾರು ಸಂಖ್ಯೆಯಲ್ಲಿ ಪ್ರತಿಭಟನೆಗೆ ಕುಳಿತಿದ್ದಾರೆ ಚಾಲಕರು. ವಿವಿಧ ಬೇಡಿಕೆಗೆ ಆಗ್ರಹಿಸಿ ಬಿಎಂಟಿಸಿ ಚಾಲಕರ ಪ್ರತಿಭಟನೆ. 100ಕ್ಕೂ ಹೆಚ್ಚು ಇವಿ ಬಸ್ ಚಾಲಕರು Protest ಮಾಡ್ತಾ ಇದ್ದಾರೆ. ಬೇಡಿಕೆ ಈಡೇರೋ ತನಕ ಬಸ್ ತೆಗೆಯಲ್ಲ ಅಂತ ಪಟ್ಟಣ ಹಿಡಿದಿರುವಂತದ್ದು. ದೀಪಾಂಜಲಿ ನಗರ ಬಿಎಂಟಿಸಿ ಬಸ್ ಡಿಪೋದಲ್ಲಿ ಪ್ರತಿಭಟನೆ ಮಾಡಿದ್ದಾರೆ. ನಮ್ಮ ಬೇಡಿಕೆ ಈಡೇರಿಸಿ ನಂತರ ನಾವು ಡ್ಯೂಟಿಗೆ ಜಾಯ್ನ್ ಆಗ್ತೀವಿ ಅಂತ ಚಾಲಕರು ಹೇಳ್ತಾ ಇದ್ದಾರೆ. ಆದರೆ ಸರ್ಕಾರ ಯಾವ ತೀರ್ಮಾನ ತೆಗೆದುಕೊಳ್ಳುತ್ತೋ ರಿಟೇಕ್ ಆದರೆ ಸರ್ಕಾರ ಯಾವ ತೀರ್ಮಾನ ತೆಗೆದುಕೊಳ್ಳುತ್ತೋ ಗೊತ್ತಾಗ್ತಾ ಇಲ್ಲ. ಬಸ್ಗಳನ್ನ ತೆಗೆಯದೆ ಪ್ರತಿಭಟನೆಗೆ ಕುಳಿತಿದ್ದಾರೆ ನೂರಾರು ಚಾಲಕರು. 100ಕ್ಕೂ ಹೆಚ್ಚು ಇವಿ ಬಸ್ಸು ಚಾಲಕರಿಂದ Protest ಮಾಡಲಾಗ್ತಾ ಇದೆ.
Audio Jungle.